ಮಹಾಭಾರತ ಶಾಸ್ತ್ರಗಳ ಶಾಸ್ತ್ರ, ಕಾವ್ಯಗಳ ಕಾವ್ಯ, ವಿಶ್ವದಲ್ಲೇ ಸಾಟಿ ಇಲ್ಲದ ಕತೆ. ತತ್ವಶಾಸ್ತ್ರದಲ್ಲಿ ಇದಕ್ಕೆ ಸಮನಾಗಬಲ್ಲ ಇನ್ನೊಂದು ಗ್ರಂಥ ಇಲ್ಲಿ ತನಕ ನಿರ್ಮಾಣವಾಗಿಲ್ಲ. ಮನುಷ್ಯನ ಗೊಂದಲಗಳಿಗೆಲ್ಲ ಉತ್ತರ ನೀಡುತ್ತೆ ಮಹಾಭಾರತ. ಜಗತ್ತಿನ ಮೊತ್ತ ಮೊದಲ ಮನಃಶಾಸ್ತ್ರ ಗ್ರಂಥ ಎಂದು ಕೂಡ ಮಹಾಭಾರತವನ್ನು ಕರೀತಾರೆ. ನಮ್ಮ ಅಂತರಂಗದಲ್ಲಿ ನಡೆಯುವ ಒಳಿತು ಕೆಡುಕುಗಳ ಯುದ್ಧದಲ್ಲಿ ಕೆಲವೊಮ್ಮೆ ನಮ್ಮೊಳಗಿನ ಕೌರವರು ಗೆದ್ದು ಪಾಂಡವರು ಸೋಲುತ್ತಾರೆ. ಆಗ ಮಹಾಭಾರತ ನಮ್ಮನ್ನು ಎಚ್ಚರಿಸುತ್ತದೆ. ಬದುಕಿನ ಹೋರಾಟದಲ್ಲಿ ಕೌರವರು ಗೆಲ್ಲಬಾರದು, ಪಾಂಡವರು ಗೆಲ್ಲಬೇಕು ಎಂದು ಧರ್ಮ ಪಾಠ ಕಲಿಸುತ್ತೆ. ಅಂದರೆ ಕೆಟ್ಟದ್ದು ಸೋಲಬೇಕು, ಒಳ್ಳೆಯದು ಗೆಲ್ಲಬೇಕು ಅಂತ. ಹಸ್ತಿನಾಪುರ ಎಂಬ ಒಂದು ಊರು. ಅಲ್ಲಿ ಶಂತನು ಎಂಬ ರಾಜನಿದ್ದ. ಆತನಿಗೆ ಗಂಗೆ ಮತ್ತು ಸತ್ಯವತಿ ಎಂಬ ಇಬ್ಬರು ಹೆಂಡತಿಯರಿದ್ದರು. ಆತ ಹಸ್ತಿನಾಪುರದ ರಾಜನಾಗಿದ್ದ. ಒಂದು ದಿನ ಹಸ್ತಿನಾಪುರದಲ್ಲಿ ಘೋರ ಘಟನೆ ನಡೆದು ಹೋಗಿತ್ತು. ಹಸ್ತಿನಾಪುರಕ್ಕೆ ರಾಕ್ಷಸರು ಆಕ್ರಮಣ ಮಾಡಿರ್ತಾರೆ. ಒಂದು ಊರನ್ನು ತನ್ನ ಕೈ ವಶ ಮಾಡಿಕೊಂಡಿರ್ತಾರೆ. ಎಲ್ಲರನ್ನೂ ಚಿತ್ರಹಿಂಸೆ ಕೊಡಬೇಕಾದ್ರೆ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಆಗ ರಾಕ್ಷಸರ ರಾಜ ಕೇಳ್ತಾನೆ, ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ ಅಂತ. ಆಗ ಆ ವ್ಯಕ್ತಿ, ನಾನು ಯಾರು ಎಂಬುದು ಮುಖ್ಯ ಅಲ್ಲ, ನಾನು ಯಾತಕ್ಕೆ ಬಂದೆ ಅನ್ನೋದು ಮುಖ್ಯ ಅಂತ ಅವರೊಂದಿಗೆ ಯುದ್ಧಕ್ಕೆ ಇಳಿತಾನೆ. ಅವರಿಬ್ಬರ ನಡುವೆ ಘೋರ ಯುದ್ಧ ನಡೆಯುತ್ತೆ. ಕೊನೆಗೆ ಆ ವ್ಯಕ್ತಿ ರಾಕ್ಷಸರನ್ನೆಲ್ಲ ಬಂಧಿಸ್ತಾನೆ, ಅವರನ್ನು ಸೋಲಿಸ್ತಾನೆ. ರಾಕ್ಷಸ ರಾಜರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾನೆ. ನಿಮ್ಮಂಥ ರಾಕ್ಷಸರು ಇರಬೇಕಾದ ಜಾಗ ಇದಲ್ಲ, ಭೂಮಿಯ ಮೇಲೆ ನಿಮ್ಮ ಪ್ರವೇಶ ನಿಷಿದ್ಧವಾಗಿದೆ, ಇನ್ನು ಯಾವತ್ತೂ ಇಲ್ಲಿಗೆ ಬರುವ ಪ್ರಯತ್ನ ಮಾಡಬೇಡಿ ಅಂತ ಎಚ್ಚರಿಕೆಯನ್ನು ನೀಡ್ತಾನೆ. ಆಗ ರಾಕ್ಷಸ, ನಿಮ್ಮ ಭರತ ವಂಶದವರು ನಮ್ಮ ಅರಣ್ಯಗಳನ್ನೆಲ್ಲ ನಾಶ ಮಾಡಿ ನಿರಂತರವಾಗಿ ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಹೇಳೋದೆಲ್ಲ ಸತ್ಯ ಆಗಿದ್ದರೆ ನಾನು ನಿನಗೆ ಮಾತು ಕೊಡ್ತೇನೆ, ಇಂದಿನಿಂದ ರಾಜರ ವಂಶ ನಿಮ್ಮ ರಾಕ್ಷಸರ ಭೂಮಿಯನ್ನು ಎಂದಿಗೂ ಕಸಿದುಕೊಳ್ಳಲ್ಲ, ನೀವು ನಮ್ಮ ಮೇಲೆ ಆಕ್ರಮಣ ಮಾಡಬೇಡಿ, ಇದರಿಂದ ಇಬ್ಬರಿಗೂ ನಷ್ಟ ಎಂದು ಹೇಳಿ ಅವನಿಗೆ ಜೀವದಾನವನ್ನು ಕೊಡ್ತಾನೆ. ನಂತರ ಅವನಿಗೆ ಆಜ್ಞೆಯನ್ನು ಮಾಡ್ತಾನೆ, ಗ್ರಾಮವಾಸಿಗಳನ್ನು ಮುಕ್ತಗೊಳಿಸು, ಇನ್ನು ಮುಂದೆ ಭರತ ವಂಶದಿಂದ ಯಾವುದೇ ರೀತಿ ತೊಂದರೆ ಆದಂಗೆ ನಾನು ನಿನಗೆ ಮಾತು ಕೊಡ್ತೇನೆ ಅಂತ ಹೇಳ್ತಾನೆ. ರಾಕ್ಷಸರು ಇದಕ್ಕೆಲ್ಲ ಒಪ್ಪಿ ಗ್ರಾಮವಾಸಿಗಳನ್ನು ಬಿಡುಗಡೆ ಮಾಡ್ತಾರೆ. ಇನ್ನೇನು ರಾಕ್ಷಸರು ಅಲ್ಲಿಂದ ತೆರಳಬೇಕು ಅನ್ನುವಷ್ಟರಲ್ಲೇ ಮುಂದಿನಿಂದ ಬಾಣ ಬಂದು ಒಂದಿಷ್ಟು ರಾಕ್ಷಸರನ್ನು ಸಾಯಿಸುತ್ತೆ.
ಆ ವ್ಯಕ್ತಿ ಆಶ್ಚರ್ಯದಿಂದ ಹಿಂತಿರುಗಿ ನೋಡ್ತಾನೆ. ಅಲ್ಲಿ ಶಂತನು ರಾಜ ಇದ್ದ. ಅವರ ಇಡೀ ಸೈನ್ಯ ಆ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೆ ಅಲ್ಲಿ ತಯಾರಾಗಿ ಬಂದಿತ್ತು. ರಾಕ್ಷಸರನ್ನು ನೋಡಿ ಶಂತನು, ನನ್ನ ರಾಜ್ಯಕ್ಕೆ ನುಗ್ಗುವ ಸಾಹಸ ಮಾಡಿದರೆ ರಾಕ್ಷಸರೇ, ನಾನು ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡಲ್ಲ, ಆಕ್ರಮಣ ಮಾಡಿ ಅಂತ ತನ್ನ ಸೈನ್ಯಕ್ಕೆ ಸೂಚನೆಯನ್ನು ಕೊಡ್ತಾನೆ. ಅದನ್ನು ನೋಡಿದ ಆ ವ್ಯಕ್ತಿ, ನಿಲ್ಲಿ, ನೀವು ಈ ರಾಕ್ಷಸರ ಮೇಲೆ ಆಕ್ರಮಣ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವ್ರ ಹಿಂದೆಯೇ ಶರಣಾಗತಿಯನ್ನು ಸ್ವೀಕಾರ ಮಾಡಿದ್ದಾರೆ, ಇನ್ನು ಮುಂದೆ ಅವರು ಭರತ ಭೂಮಿಯಲ್ಲಿ ಆಕ್ರಮಣ ಮಾಡಲ್ಲ, ಹಾಗಾಗಿ ಯಾರೂ ಇವ್ರ ಮೇಲೆ ಪ್ರಹಾರ ಮಾಡಬಾರ್ದು ಅಂತ ಶಂತನುವಿಗೆ ಆ ವ್ಯಕ್ತಿ ಹೇಳ್ತಾನೆ. ಆಗ ಶಂತನು ಕೋಪದಿಂದ, ಆಜ್ಞೆ ಮಾಡಲು ನೀನ್ಯಾರು? ಇಂಥ ದುಸ್ಸಾಹಸ ಮಾಡುವ ಶಕ್ತಿ ನಿನಗೆ ಹೇಗೆ ಬಂತು? ಆ ವ್ಯಕ್ತಿ ಹೇಳ್ತಾನೆ, ಶಕ್ತಿಯನ್ನು ಹೋರಾಟದ ಮೂಲಕ ತೋರಿಸ್ಬೇಕೆನ್ನೋ ಅವಶ್ಯಕತೆ ನನಗಿಲ್ಲ. ಅದಕ್ಕೆ ಶಂತನು ಹೇಳ್ತಾನೆ, ಮಾತಿನಿಂದ ಏನೂ ಪ್ರಯೋಜನ ಆಗಲ್ಲ, ಈ ರಾಕ್ಷಸರ ಪರವಾಗಿ ನಿಂತಿದ್ಯಲ್ಲ, ನಿನಗೂ ಏನು ಶಿಕ್ಷೆ ಕೊಡಬೇಕು ನಾನು ಕೊಟ್ಟೆ ಕೊಡ್ತೀನಿ, ನಿನಗೆ ಹೋಗೋಕೆ ಯಾವ ದಾರಿನೂ ಇಲ್ಲ, ನೀನು ಅದು ಹೇಗೆ ರಕ್ಷಣೆ ಮಾಡ್ತೀಯೋ ನಾನು ನೋಡ್ತೀನಿ. ಊರಿಂದ ಆಚೆ ಹೋಗುವ ಎಲ್ಲ ಮಾರ್ಗಗಳನ್ನು ನಾವು ಅಡ್ಡ ತಡೆದಿದ್ದೇವೆ, ಅಲ್ಲೆಲ್ಲ ನಮ್ಮ ಸೈನ್ಯ ಇದೆ, ನೀನು ಹೇಗೆ ಅವ್ರನ್ನ ಆಚೆ ಕರ್ಕೊಂಡು ಹೋಗ್ತೀಯೋ ನಾನು ನೋಡೇ ಬಿಡ್ತೀನಿ ಅಂತ ಶಂತನು ಕೋಪದಿಂದ ಹೇಳ್ತಾನೆ. ಆಗ ಆ ವ್ಯಕ್ತಿ ಆ ಕಡೆ ಈ ಕಡೆ ನೋಡಿ ಅಲ್ಲಿ ಹರಿಯುತ್ತಿರುವ ಗಂಗಾ ನದಿಯನ್ನು ನೋಡಿ, ಈ ಗಂಗೆಯನ್ನು ನಿಲ್ಲಿಸಿ ಅವರಿಗೆ ರಸ್ತೆಯನ್ನು ಮಾಡಿಕೊಡ್ತೀನಿ, ನೀವು ಹೇಗೆ ತಡಿತೀರಾ ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಂತನು ಹೇಳ್ತಾನೆ, ಗಂಗೆಯ ಹರಿವನ್ನು ಯಾರೂ ತಡೆಯೋಕ್ಕಾಗಲ್ಲ, ಅದು ಹೇಗೆ ತಡಿತೀಯ ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ತನ್ನ ಬಿಲ್ಲಿಗೆ ನಮಸ್ಕರಿಸಿ ಬಾಣವನ್ನು ಹೂಡಿ ಗಂಗೆಯತ್ತ ಬಿಟ್ಟೇ ಬಿಡ್ತಾನೆ. ಆಶ್ಚರ್ಯ, ಪರಮಾಶ್ಚರ್ಯವಾಗುತ್ತೆ ಶಂತನುವಿಗೆ. ಬಾಣವೆಲ್ಲವೂ ಹೋಗಿ ನೀರನ್ನು ತಡೆ ಹಿಡಿದು ಅಲ್ಲಿ ಒಂದು ರಸ್ತೆ ನಿರ್ಮಾಣವಾಗುತ್ತೆ. ಶಂತನು ಆಶ್ಚರ್ಯದಿಂದ ತನ್ನ ರಥದಿಂದ ಇಳಿದು ಆ ವ್ಯಕ್ತಿಯ ಬಳಿ ಬರ್ತಾನೆ. ಯಾರು ನೀನು? ನಿನ್ನ ಪ್ರಾರ್ಥನೆ ಕೇಳಿ ಗಂಗೆ ಹರಿವನ್ನು ನಿಲ್ಲಿಸಿಬಿಟ್ಲಲ್ಲ, ನಿನ್ನ ಪ್ರಾರ್ಥನೆಗೆ ಗಂಗೆ ಒಲಿದೇ ಬಿಟ್ಲಲ್ಲ, ಯಾರು ನೀನು ಅಂತ ಮತ್ತೆ ಕೇಳ್ತಾನೆ. ಹೀಗೆ ಕೇಳಿದ ತಕ್ಷಣ ನೀರಿನಿಂದ ಅಶರೀರವಾಣಿ ಒಂದು ಕೇಳಿಸುತ್ತೆ. ಮಗನ ಆಸೆಯನ್ನು ತಾಯಿ ಯಾವತ್ತಾಡ ಬೇಡ ಅಂದಿದ್ದಾಳೆ ಅಂತ ಗಂಗಾ ಮಾತೆ ನೀರಿನಿಂದ ಹೊರಗಡೆ ಬರ್ತಾಳೆ. ಶಂತನುವಿಗೆ ಗಂಗೆಯನ್ನು ನೋಡಿ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ಶಂತನುವಿನ ಹೆಂಡತಿ ಗಂಗೆ ಆಗಿದ್ಲು. ಗಂಗೆಯನ್ನು ನೋಡಿ ಆ ವ್ಯಕ್ತಿ ಆ ತಾಯಿಗೆ ನಮಸ್ಕಾರ ಮಾಡ್ತಾನೆ. ಶಂತನು ಆಶ್ಚರ್ಯದಿಂದ, ನಿನ್ನ ಪುತ್ರನೇ ಈ ವ್ಯಕ್ತಿ ಅಂತ ಕೇಳ್ತಾನೆ. ಅದಕ್ಕೆ ಗಂಗೆ ಹೇಳ್ತಾಳೆ, ನನ್ನ ಪುತ್ರ ಅಲ್ಲ, ನಮ್ಮ ಪುತ್ರ ಅಂತ. 25 ವರ್ಷಗಳ ಹಿಂದೆ ಮಗುವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ನಾನು ನಿಮಗೊಂದು ಮಾತು ಕೊಟ್ಟಿದ್ದೆ. ದೇವವ್ರತನನ್ನು ನಿಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅಂತ ನಿಮ್ಮ ಆಸೆ ಇತ್ತು. ಅದಕ್ಕೆ ನಾನು ಒಪ್ಪಿಕೊಂಡಿದ್ದೆ ಕೂಡ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದೇವವ್ರತನಾಗಿದ್ದ, ಗಂಗೆ ಮತ್ತು ಶಂತನುವಿನ ಪುತ್ರನಾಗಿದ್ದ. ಅದನ್ನು ಕೇಳಿದ ತಕ್ಷಣ ದೇವವ್ರತ ತನ್ನ ತಂದೆ ಶಂತನುವಿನ ಕಾಲಿಗೆ ಬೀಳ್ತಾನೆ. ದೇವವ್ರತವನ್ನು ನೋಡಿ ಶಂತನುವಿಗೆ ತುಂಬಾ ಆನಂದ ಆಗುತ್ತೆ. ಕಣ್ಣಲ್ಲಿ ಆನಂದ ಬಾಷ್ಪ ಹೊರಹೊಮ್ಮುತ್ತೆ. ತನ್ನ ಮಗನನ್ನು ತಬ್ಕೊಂಡು ತುಂಬಾ ಅತ್ತು ಬಿಡ್ತಾನೆ. ಮಗನೇ, ಇಷ್ಟು ವರ್ಷ ನಿನಗೋಸ್ಕರನೇ ನಾನು ಕಾಯ್ತಾ ಇದ್ದೆ. ಇವಾಗ ಬರ್ತೀಯಾ ಆವಾಗ ಬರ್ತೀಯಾ ಅಂತ ನಿನ್ನ ಕೊರಗಲ್ಲೇ ನಾನು ಇದ್ದೆ. ಇವಾಗ ನನಗೆ ತನ್ನ ಉಸಿರೇ ಬಂದಂತಾಗಿದೆ ಅಂತ ಹೇಳ್ತಾನೆ. ಗಂಗೆ ತನ್ನ ಮಾತನ್ನು ಮುಂದುವರಿಸ್ತಾಳೆ. ನಮ್ಮ ಮಗ ಸ್ವಯಂ ಪರಶುರಾಮರಿಂದ ವಿದ್ಯೆಯನ್ನು ಕಲ್ತಿದ್ದಾನೆ. ವಿಶ್ವದಲ್ಲಿಯೇ ಇವನನ್ನು ಮೀರಿಸುವ ವ್ಯಕ್ತಿ ಬೇರೆ ಒಬ್ಬರಿಲ್ಲ. ಈತನು ಬಿಲ್ವಿದ್ಯಾ ಪ್ರವೀಣ ಅಂತ ಹೇಳ್ತಾರೆ. ನಾನು ನಿಮಗೆ ಕೊಟ್ಟ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ. ಹೀಗಂತ ಗಂಗೆ ತನ್ನ ಸ್ಥಾನಕ್ಕೆ ಮರಳಲು ಸಿದ್ಧ ಆಗ್ತಾಳೆ. ದೇವವ್ರತ ತಾಯಿಯನ್ನು ನೋಡಿ ಮಾತೆ ಅಂತ ಕರೀತಾನೆ. ಆಗ ಗಂಗೆ, ನಾನು ನಿನ್ನನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ಪುತ್ರ. ನಿನಗೆ ಯಾವಾಗ ನನ್ನನ್ನು ನೋಡಬೇಕನ್ನಿಸುತ್ತೋ ನನ್ನ ಧ್ಯಾನ ಮಾಡು, ನಾನು ಪ್ರತ್ಯಕ್ಷನಾಗ್ತೀನಿ. ಇನ್ನು ಮುಂದೆ ನಿನ್ನ ಜವಾಬ್ದಾರಿ ಈ ರಾಜ್ಯ ಮತ್ತು ನಿನ್ನ ತಂದೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ. ದೇವವ್ರತ ಶಂತನುವೊಂದಿಗೆ ಅರಮನೆ ಹೋಗ್ತಾನೆ. ಅರಮನೆಯಲ್ಲಿ ಹಬ್ಬದ ಸಂಭ್ರಮ. ಯಾಕೆಂದರೆ ಮುಂದಿನ ಉತ್ತರಾಧಿಕಾರಿ ಬಂದ ಅಂದ ಖುಷಿಯಲ್ಲಿ ಜನರೆಲ್ಲ ಖುಷಿಯಿಂದ ಇರ್ತಾರೆ. ಇತ್ತ ಶಂತನು ಮಹಾರಾಜ ಸತ್ಯವತಿಯನ್ನು ನೋಡಲು ಹೋಗುತ್ತಾನೆ. ಸತ್ಯವತಿಗೆ ತುಂಬ ಖುಷಿಯಾಗುತ್ತೆ. ಅವಳು ಹಸ್ತಿನಾಪುರದಲ್ಲಿ ಹಬ್ಬ ಸಡಗರ ನೋಡಿ ಶಂತನುವಿಗೆ ಕೇಳ್ತಾರೆ, ಮಹಾರಾಜರೇ, ಹಸ್ತಿನಾಪುರದಲ್ಲಿ ಏನಾದರೂ ವಿಶೇಷಗಳಿದೆಯಾ? ಯಾಕೆಂದರೆ ಇಷ್ಟೊಂದು ಸಂಭ್ರಮದಿಂದ ಹಸ್ತಿನಾಪುರ ಇದ್ದಿದ್ದು ನಾನು ಯಾವತ್ತೂ ನೋಡಿಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಶಂತನು, ಹೌದು ಸತ್ಯವತಿ, ಇವತ್ತು ಹಬ್ಬದ ಸಂಭ್ರಮನೇ, ಯಾಕೆಂದರೆ ಇವತ್ತು ನನ್ನ ಮಗ ಮರಳಿ ಬಂದಿದ್ದಾನೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಸತ್ಯವತಿಗೆ ಸ್ವಲ್ಪ ಆಘಾತ ಆಗತ್ತೆ. ಶಂತನು ತನ್ನ ಮಾತನ್ನು ಮುಂದುವರಿಸ್ತಾನೆ. 25 ವರ್ಷದ ಹಿಂದೆ ಗಂಗೆ ಸ್ತ್ರೀ ರೂಪದಲ್ಲಿ ಬಂದು ನನ್ನನ್ನು ಮದುವೆ ಆಗಿದ್ಲು. ಪುತ್ರ ದೇವವ್ರತ ಹುಟ್ಟಿದ ನಂತರ ಅವನನ್ನು ಕರೆದುಕೊಂಡು ಹೋಗಿದ್ಲು. ನನ್ನ ಮಗ ಯೋಗ್ಯನಾದ ನಂತರ ನಿಮ್ಮ ಬಳಿ ತಂದು ಬಿಡ್ತೀನಿ ಅಂತ ಮಾತು ಕೊಟ್ಟು ಹೋಗಿದ್ಲು. ಆ ಮಾತಿನಂತೆ ಇವತ್ತು ನನ್ನ ಮಗನನ್ನು ನನಗೆ ಒಪ್ಪಿಸಿ ಹೋಗಿದ್ದಾಳೆ. ಹೀಗಾಗಿ ಅವನಿಗೆ ಯುವರಾಜ ಸ್ಥಾನದ ಪಟ್ಟಾಭಿಷೇಕ ಇವತ್ತು ಜರುಗುತ್ತೆ. ಅದಕ್ಕಾಗಿ ನಿನ್ನನ್ನು ಆ ಸಭೆಗೆ ಕರ್ಕೊಂಡು ಹೋಗೋಕ್ಕೆ ನಾನು ಬಂದಿದ್ದೀನಿ, ನಡೆ ಹೋಗೋಣ ಅಂತ ಹೇಳ್ತಾನೆ. ಈ ವಿಷಯನ ಕೇಳಿದ ಸತ್ಯವತಿಗೆ ಆಘಾತ ಆಗಿರುತ್ತೆ.
ಅವಳು ಶಂತನುವನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾಳೆ. ಅದಕ್ಕೆ ಶಂತನು ಕೇಳ್ತಾನೆ, ಯಾಕೆ ಸತ್ಯವತಿ, ಏನಾಯಿತು ಅಂತ. ಅದಕ್ಕೆ ಸತ್ಯವತಿ, ಏನಿಲ್ಲ ಪ್ರಭು, ಇವತ್ತು ನಿಮ್ಮ ಮುಖದಲ್ಲಿ ತುಂಬ ಸಂತೋಷ ಕಾಣಿಸ್ತಾ ಇತ್ತು ಅಂತ ಹೇಳ್ತಾಳೆ. ಅದಕ್ಕೆ ಶಂತನು ಹೇಳ್ತಾನೆ, ಹೌದು ಸತ್ಯವತಿ, ನಾನು ಇವತ್ತು ತುಂಬಾ ಖುಷಿಯಿಂದ ಇದ್ದೇನೆ. ಯಾಕೆಂದರೆ ಮುಂದಿನ ರಾಜನನ್ನಾಗಿ ಅವನನ್ನೇ ಮಾಡ್ತೀನಿ. ಇದಾದ ನಂತರ ನಾನು ಎಲ್ಲ ಹೊಣೆಗಾರಿಕೆಯಿಂದ ಮುಕ್ತನಾಗ್ತೇನೆ. ಅದಾದ ಮೇಲೆ ನಿನ್ನ ಜೊತೆ ನಾನು ಸುಖದ ಜೀವನವನ್ನು ಸಾಗಿಸ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಸತ್ಯವತಿ, ಹೌದು ಅದು ನಿಜ, ಎಲ್ಲ ಹೊಣೆಗಾರಿಕೆ ಅವನಿಗೆ ಕೊಟ್ಟ ಮೇಲೆ ನಾವಿಲ್ಲಿ ಸಮುದ್ರ ತಡದಲ್ಲಿ ನೆಮ್ಮದಿಯಿಂದ ಇರೋಣ, ನೀವು ಮೀನು ಹಿಡಿದು ಕೊಡಿ, ನಾನು ಅದನ್ನು ಹೋಗಿ ಮಾರ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಶಂತನುವಿಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಶಂತನು ನಗೋಕೆ ಶುರು ಮಾಡ್ತಾನೆ. ಸತ್ಯವತಿ ಕೇಳ್ತಾನೆ, ಯಾಕೆ ನಗ್ತಾ ಇದ್ದೀರಾ ಅಂತ. ಅದಕ್ಕೆ ಶಂತನು ಹೇಳ್ತಾನೆ, ಅಲ್ಲ, ನಾನು ಯೋಚನೆ ಮಾಡ್ತಿದ್ದೆ, ಹಸ್ತಿನಾಪುರದ ಮಹಾರಾಣಿ ಹಸ್ತಿನಾಪುರದ ಮಾರ್ಗದಲ್ಲಿ ಮೀನು ಮಾರ್ತಿದ್ದಾಳೆ ಅಂದರೆ ಪ್ರಜೆಗಳೇನು ಯೋಚನೆ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ಸತ್ಯವತಿ, ಮಹಾರಾಣಿ ಆಗಬೇಕಾದ್ರೆ ಅವಳ ಮಗ ತಾನೇ ಸಿಂಹಾಸನದಲ್ಲಿ ಕೂರಬೇಕು, ಮತ್ತೊಬ್ಬಳಿದ್ರೆ ಅವಳು ದಾಸಿ ಆಗ್ತಾಳೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಶಂತನು ಎದೆ ಚೂರು ಚೂರಾಗುತ್ತೆ. ಸತ್ಯವತಿ ಬಾಯಿಯಿಂದ ಈ ಮಾತುಗಳನ್ನು ಅವನು ನಿರೀಕ್ಷಣೆಯನ್ನು ಕೂಡ ಮಾಡಿರಲಿಲ್ಲ. ಸತ್ಯವತಿ ಮುಂದುವರಿಸ್ತಾ ಹೇಳ್ತಾಳೆ, ಹಸ್ತಿನಾಪುರದಲ್ಲಿ ನಾನು ದಾಸಿಯಾಗಿ ಬದುಕೋದಕ್ಕಿಂತ ನನ್ನ ತಂದೆಯ ಹಾಗೆ ಮೀನು ಹಿಡಿದು ಜೀವನ ಮಾಡೋದೇ ಉತ್ತಮ ಅನಿಸುತ್ತೆ ನನಗೆ ಅಂತ ಹೇಳ್ತಾಳೆ. ನಾನು ಯಾವುದೇ ಆಸೆ ಇಟ್ಕೊಂಡು ನಿಮ್ಮನ್ನು ಪ್ರೀತಿ ಮಾಡಲಿಲ್ಲ, ಆದರೆ ನನಗೆ ನನ್ನ ಆತ್ಮಗೌರವನ ಹೆಚ್ಚು. ನಾನು ನಿಮ್ಮನ್ನು ಮದುವೆ ಆದಮೇಲೆ ನಿಮ್ಮ ಗೌರವವೇ ನನ್ನ ಗೌರವ. ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ನನಗೆ ತುಂಬಾ ಭಯ ಆಗುತ್ತೆ. ನಾನು ಇಲ್ಲಿದ್ದರೆ ಮತ್ಸ್ಯರಾಜನ ಮಗಳಾಗಿರ್ತೀನಿ, ಆದರೆ ಅಲ್ಲಿ ಒಬ್ಬ ದಾಸಿಯಾಗಿ ಬದುಕಬೇಕಾಗತ್ತೆ. ನಾನು ದೇವವ್ರತನಿಗೆ ಮಲತಾಯಿ ಆಗಿರಬೇಕಾಗತ್ತೆ. ಮಲತಾಯಿ ಅನ್ನೋ ಶಬ್ದ ನನ್ನ ಕಿವಿಯಿಂದ ನಾನು ಕೇಳೋಕ್ಕಾಗಲ್ಲ. ಆಗ ನನ್ನ ಮಗನ ಸ್ಥಿತಿ ಏನಾಗ್ಬೋದು ಅಂತ ಒಂದು ಕ್ಷಣನಾದರೂ ಯೋಚನೆ ಮಾಡಿದ್ದೀರಾ? ಅವನು ಹಸ್ತಿನಾಪುರದ ಸಿಂಹಾಸನಕ್ಕೆ ಕೇವಲ ಸೇವಕನಾಗಿರ್ತಾನೆ, ರಾಜನಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶಂತನು, ಸತ್ಯವತಿ, ನಾನು ಯಾವತ್ತೂ ಹಾಗೆ ಮಾಡೋಕ್ಕಾಗಲ್ಲ. ದೇವವ್ರತನಿಂದ ನಾನು ಸಿಂಹಾಸನವನ್ನು ಕಸಿದುಕೊಳ್ಳಲಾಗೋದಿಲ್ಲ. ಅದನ್ನು ಕಸಿದು ನಿನ್ನ ಮಗನಿಗೆ ಕೊಡೋಕ್ಕಂತೂ ಆಗೋದೇ ಇಲ್ಲ. ಅದಕ್ಕೆ ಸತ್ಯವತಿ ಕೋಪದಿಂದ ಹೇಳ್ತಾಳೆ, ನನಗೆ ಇದು ಯಾವುದೂ ಗೊತ್ತಿಲ್ಲ. ನೀವು ನನ್ನನ್ನು ಮಹಾರಾಣಿ ಅಂತ ಒಪ್ಕೊಂಡಾದಮೇಲೆ ನನ್ನ ಮಗನೇ ಸಿಂಹಾಸನವನ್ನು ಏರಬೇಕು. ಅದನ್ನು ಬಿಟ್ಟು ದೇವವ್ರತನನ್ನು ಸಿಂಹಾಸನದ ಮೇಲೆ ಕೂರಿಸೋದು ನನಗೆ ಒಂದು ಚೂರು ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಶಂತನು ಕೋಪದಿಂದ, ಹಸ್ತಿನಾಪುರದ ಯುವರಾಜ ದೇವವ್ರತನ ಬಿಟ್ಟು ಬೇರೆ ಯಾರೂ ಆಗೋದಕ್ಕೂ ಸಾಧ್ಯ ಇಲ್ಲ. ನಾನು ಹಾಗಂತ ಗಂಗೆಗೆ ಮಾತನ್ನು ಕೊಟ್ಟಿದ್ದೇನೆ. ನಾನು ಯಾವತ್ತೂ ಮಾತನ್ನು ಮುರಿಯೋದಿಲ್ಲ.
ಇದು ಆಗದೇ ಇರೋ ಕೆಲಸ ಅಂತ ಕೋಪದಿಂದ ಹೇಳ್ತಾನೆ. ಸತ್ಯವತಿ ಕೋಪದಿಂದ, ಹಾಗಾದರೆ ನೀವು ಇಲ್ಲಿಂದ ಹೊರಟು ಹೋಗಿ, ನಿಮ್ಮ ಪುತ್ರನ ಪಟ್ಟಾಭಿಷೇಕ ಮುಗಿಸಿ ಅದಾದ ಮೇಲೆ ಇಲ್ಲಿಗೆ ಬನ್ನಿ ಅಂತ ಕೋಪದಿಂದ ಹೇಳ್ತಾಳೆ. ಹಸ್ತಿನಾಪುರಕ್ಕೆ ನಾನು ಬರೋದಿಲ್ಲ, ನಾನು ಒಂದು ವೇಳೆ ಬಂದರೂ ಅಲ್ಲಿ ಮಹಾರಾಣಿಯಾಗಿ ಮಾತ್ರ ಬರ್ತೀನಿ, ಇಲ್ಲದೇ ಇದ್ದರೆ ನಾನು ಹಸ್ತಿನಾಪುರಕ್ಕೆ ಬರೋದೇ ಇಲ್ಲ ಅಂತ ಕಟ್ಟ ಕಡೆದಾಗಿ ಮಾತನ್ನು ಹೇಳ್ತಾಳೆ. ಶಂತನು ಕೂಡ ಕೋಪದಿಂದ ಅಲ್ಲಿಂದ ಎದ್ದು ಹೋಗ್ತಾನೆ. ಶಂತನು ಹಸ್ತಿನಾಪುರಕ್ಕೆ ಮರಳಿ ಬರ್ತಾನೆ. ಆದರೆ ಸತ್ಯವತಿ ಹೇಳಿದ ಮಾತು ಅವನಿಗೆ ತುಂಬಾ ನೋವು ಕೊಟ್ಟಿರುತ್ತೆ. ಅವನು ಹಗಲು ರಾತ್ರಿ ಅದನ್ನೇ ಯೋಚನೆ ಕೂಡ ಮಾಡ್ತಾ ಇರ್ತಾನೆ. ಶಂತನುವಿನ ಮುಖ ನೋಡಿದಾಗ ದೇವವ್ರತನಿಗೆ ಅನುಮಾನ ಹುಟ್ಟುತ್ತೆ. ಆತ ಶಂತನುವಿನ ಬಳಿ ಬಂದು, ತಂದೆ, ಏನಾಗಿದೆ, ನಿಮ್ಮ ಆರೋಗ್ಯ ಸರಿ ಇದೆ ಅಲ್ವಾ? ನಿಮ್ಮನ್ನು ನೋಡಿದರೆ ಏನೋ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಏನೋ ತಂದೆ, ನನ್ನ ಬಳಿ ಹೇಳ್ಕೊಳ್ಳಿ ಅಂತ ಹೇಳ್ತಾನೆ. ಶಂತನು ಅವನ ಹತ್ರ ಏನನ್ನು ಹೇಳೋದಿಲ್ಲ. ಮಗು, ಇವತ್ತು ನಿನ್ನ ಪಟ್ಟಾಭಿಷೇಕ, ಈ ತಯಾರಿಯನ್ನು ಕೂಡ ನಾನು ಮಾಡಿದ್ದೀನಿ, ಬಂದು ವಿಧಿವಿಧಾನಗಳನ್ನು ಪೂರೈಸುವಂತ ಮಗನಿಗೆ ಹೇಳ್ತಾಳೆ. ಅಲ್ಲಿಂದ ಅವನ ಪಟ್ಟಾಭಿಷೇಕದ ಕಾರ್ಯ ಶುರುವಾಗುತ್ತೆ. ಅರಮನೆಯಲ್ಲಿ ಸಂಭ್ರಮದ ವಾತಾವರಣ. ದೇವವ್ರತನಿಗೆ ಪಟ್ಟಾಭಿಷೇಕ ನಡೆದೇ ಬಿಡುತ್ತೆ. ಶಂತನು ಕೂಡ ತುಂಬ ಖುಷಿಯಿಂದ ಅವನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಇದಾದ ನಂತರ ಶಂತನುವಿಗೆ ಸತ್ಯವತಿ ಹೇಳಿದ ಮಾತುಗಳು ಪದೇ ಪದೇ ನೆನಪಾಗಕ್ಕೆ ಶುರುವಾಗುತ್ತೆ. ಅವನ ಮನಸ್ಸು ಆಗಾಗ ನೋವಿಂದ ತುಂಬಿರುತ್ತೆ. ಅವಳು ಆಡಿದ ಚುಚ್ಚು ಮಾತುಗಳು ಅವನನ್ನು ಚುಚ್ಚಿ ಚುಚ್ಚಿ ಕೊಲ್ಲೋಕ್ಕೆ ಶುರು ಮಾಡಿರುತ್ತೆ. ಆತ ಅರಮನೆಯಲ್ಲಿ ಸಂತೋಷದಿಂದ ಇರೋದೇ ಇಲ್ಲ. ಮನಸ್ಸು ಎಲ್ಲೋ ಕಳೆದು ಹೋದ ಹಾಗೆ ಭಾಸವಾಗ್ತಿರುತ್ತೆ. ಇದನ್ನು ದೇವವ್ರತ ಗಮನಿಸ್ತಾನೆ. ಒಂದು ದಿನ ಏಕಾಂತದಲ್ಲಿದ್ದಾಗ ಶಂತನುವನ್ನು ದೇವವ್ರತ ಭೇಟಿಯಾಗ್ತಾನೆ. ಶಂತನು ಹಾಸಿಗೆ ಮೇಲೆ ಕೂತು ತುಂಬ ಚಿಂತೆಯಲ್ಲಿ ಮುಳುಗಿರ್ತಾನೆ. ಆತನ ಕಣ್ಣುಗಳಲ್ಲಿ ನೀರು ತುಂಬಿರುತ್ತೆ. ಇದನ್ನು ನೋಡಿದ ದೇವವ್ರತ ತನ್ನ ತಂದೆ ಕಾಲು ಬಳಿ ಕೂತು ತನ್ನ ತಂದೆಯನ್ನು ಕೇಳ್ತಾನೆ, ನಿಮಗೆ ಯಾವುದೋ ಕಾರಣದಿಂದ ತುಂಬ ದುಃಖ ಆಗಿದೆ ಅಂತ ಗೊತ್ತು, ಅದು ಯಾವ ಸಮಸ್ಯೆ ಅಂತ ನನಗೂ ಗೊತ್ತಿಲ್ಲ, ನೀವು ಕೂಡ ಹೇಳ್ತಾನೆ ಇಲ್ಲ. ನಿಮಗೆ ಈ ಮಗನ ಮೇಲೆ ಮಮಕಾರ ಇದ್ದರೆ ನೀವು ನನ್ನ ಬಳಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ ಅಂತ ಕೇಳಿಕೊಳ್ತಾನೆ. ಶಂತನು ತನ್ನ ಮನಸ್ಸಿನಲ್ಲಿರೋದನ್ನು ಹೇಳ್ಕೊಳ್ತಾನೆ. ಸತ್ಯವತಿ ವಿಚಾರವನ್ನು ದೇವವ್ರತನಿಗೆ ತಿಳಿಸ್ತಾನೆ. ತಿಳಿಸಿದ ಮೇಲೆ ಏನಾಗುತ್ತೆ ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.